ನಾನು ಡಾಕ್ಟರ್ ರಮೇಶ್ ಅಂತ ಅಧ್ಯಕ್ಷರು, ಇವರು ರಾಜಾ ವೆಂಕಟೇಶ್ ಅಂತ ಕಾರ್ಯದರ್ಶಿಗಳು, ಇವರು ರಾಧಾ ತಿವಾರಿ ಅಂತ ಜಂಟಿ ಕಾರ್ಯದರ್ಶಿಗಳು, ಚಂದ್ರಣ್ಣ ಅಂತ ಅವರು ನಮ್ಮ ಗುಂಪಿನ ಸದಸ್ಯರು. ಇಂದಿನ ಈ ಪತ್ರಿಕಾಗೋಷ್ಠಿ ಉದ್ದೇಶ ಹಾಸನ ಸಲಹೆ ಸೂಚನೆಗಳಿದ್ದರೆ ನೀಡಿ ಅಂತ. ಹಾಸನ ನಗರಕ್ಕೆ ಮೈಸೂರು ಅರಸರ ಕೊಡುಗೆ ತುಂಬ ಅಪಾರ. ತುಂಬ ಲೇಟಾಗಾದರೂ ಸರಿ ಅವರ ಪುತ್ಥಳಿ ಮಾಡ್ತಾ ಇರೋದು ಬಹಳ ಸಂತೋಷಕರವಾದ ವಿಚಾರ. ಒಂದು ಸುಂದರವಾದ ಪುತ್ಥಳಿ, ನರಸಿಂಹರಾಜ ಒಡೆಯರ್ ಪುತ್ಥಳಿನ ಅವರು ಆರಂಭ ಮಾಡಲಿ. ಬರೀ ಆರಂಭ ಮಾಡೋದಲ್ಲ, ಅದನ್ನು ಸೌಂದರ್ಯ ಸುಂದರವಾಗಿ ಮೇಂಟೈನ್ ಮಾಡಲಿ. ಅದ್ರ ಜೊತೆಯಲ್ಲಿ ನಮ್ಮದೊಂದು ಬೇಡಿಕೆ ಇದೆ. ಏನು ಅಂತಂದರೆ, ಹಾಸನ ಅಂತಂದರೆ ಅದು ಹೊಯ್ಸಳರ ಅಸ್ಮಿತೆ, ಇದು ಹೊಯ್ಸಳರ ನಾಡು. ಹಾಸಳ ಹೊಯ್ಸಳ ಹಾಸನ ಅಂತಂದರೆ ಅದು ಹೊಯ್ಸಳರ ಅಸ್ಮಿತೆ, ಇದು ಐಡೆಂಟಿಟಿ. ಹಾಸನ ಜಿಲ್ಲೆಯ ಐಡೆಂಟಿಟಿ ಅಂದರೆ ಹೊಯ್ಸಳರು. ಹಾಸನ ನಗರಕ್ಕೆ ಪ್ರವೇಶ ಮಾಡ್ತಕ್ಕಂತಹ ಯಾವುದೇ ವ್ಯಕ್ತಿ ಇರ್ಬೋದು, ಯಾಕೆಂದರೆ ಹಾಸನ ಅನ್ನೋದು ಜಿಲ್ಲಾ ಕೇಂದ್ರ. ಇಲ್ಲಿ ಹೊಯ್ಸಳರು ಆಳಿದ ನಾಡು ಎಂಬತಕ್ಕಂಥ ಯಾವ ಕುರುಹುಗಳನ್ನು ನಾವು ಹಾಸನದಲ್ಲಿ ಕಂಡು ಬರೋದಿಲ್ಲ. ಲಕ್ಷಾಂತರ ಪ್ರವಾಸಿಗರು ಬೇಲೂರು ಹಳೆಬೀಡಿಗೆ ಬರ್ತಾರೆ, ಹಾಸನಾಂಬೆ ಜಾತ್ರೆ ಟೈಮಲ್ಲಿ ಬರ್ತಾರೆ. ಹಾಗಾಗಿ ಇದು ಹಾ ಒಂದು ಐಡೆಂಟಿಟಿನ ನಾವು ತೋರಿಸ್ಪಡಿಸ್ಕೊಳ್ಳೋ ಅಗತ್ಯ ಇವತ್ತು ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಪಾಲಿಕೆಯವ್ರಿಗೆ, ನಾವು ಮಹಾನಗರ ಪಾಲಿಕೆಗೆ ಒಂದು ಕೇಳ್ಕೊಳ್ಳೋದೇನು ಅಂತಂದರೆ, ಎನ್ ಆರ್ ಸರ್ಕಲಲ್ಲಿ ನರಸಿಂಹರಾಜ ಒಡೆಯರವರ ಪುತ್ಥಳಿ ಮಾಡಿ ಅದ್ರ ಜೊತೆಯಲ್ಲಿ ಹೊಯ್ಸಳರ ಲಾಂಛನನ ಮಾಡಿ ಅಂತ ನಮ್ಮದೊಂದು ಕೋರಿಕೆ. ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮೆಲ್ಲರ ಒಂದು ಆಗ್ರಹ. ಹೊಯ್ಸ ಹಾಸನ ನಗರದ ಹೆಸರಿಟ್ಟಿದ್ದು ಹೊಯ್ಸಳರು ಮೊದಲ ಬಾರಿಗೆ. ಹಾಸನ ನಗರದ ಅಧಿದೇವತೆ ಹಾಸನಾಂಬೆ ದೇವಾಲಯನ ಆರಂಭ ಮಾಡಿದ್ದು ಹೊಯ್ಸಳರು.
ಶಾಸನ ಶಾಸನ
ಇವತ್ತು ನಾವು ರಾಜ್ಯ ಸರ್ಕಾರ ಮೊನ್ನೆ ಇದರಲ್ಲಿ ಹೇಳ್ತು, ಹೈಯೆಸ್ಟ್ ಕೆರೆಗಳಿರೋದು ಹಾಸನ ಜಿಲ್ಲೆಯಲ್ಲಿ ಅಂತ. ಅದನ್ನು ಕೆರೆ ಕಟ್ಟೆಗಳನ್ನ ಕಟ್ಟಿ ನಮ್ಮ ನಾಡಿಗೆ ಬಿಟ್ಕೊಟ್ಟಿರೋದು ಹೊಯ್ಸಳರು. ನಮ್ಮ ನೆಲದ ಸಂಸ್ಕೃತಿ ಪರಂಪರೆಗೆ ನೂರಾರು ದೇವಾಲಯಗಳನ್ನ ಕೊಟ್ಟಿದ್ರು. ಅದರಲ್ಲಿ ಕಳಶಪ್ರಾಯವಾಗಿರ್ತಕ್ಕಂಥ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರ ದೇವಾಲಯಗಳು ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದೆ. ಅದನ್ನು ಕೊಟ್ಟೋಗಿರೋದು ಹೊಯ್ಸಳರು. ಅವರ ಕೊಡುಗೆಗಳನ್ನ ಹೇಳ್ತಾ ಹೋದರೆ ಅದಕ್ಕೆ ಕೊನೆ ಇಲ್ಲ. ಮುನ್ನೂರೈವತ್ತು ವರ್ಷಗಳ ಕಾಲ ಈ ಭಾಗದ ಭೂಭಾಗವನ್ನು ಆಳೋಗಿದ್ದಾರೆ. ಅವರಿಗೆ ಒಂದು ಗೌರವ ಸೂಚಕವಾಗಿ ಜಿಲ್ಲಾ ಕೇಂದ್ರ ಇದು. ಈ ಜಿಲ್ಲಾ ಕೇಂದ್ರದಲ್ಲಿ ಒಂದು ಭವ್ಯವಾದ ಒಂದು ಹೊಯ್ಸಳ ಲಾಂಛನನ ನಗರದ ಕೇಂದ್ರ ಭಾಗವಾದ ಎನ್ ಆರ್ ಸರ್ಕಲಲ್ಲಿ ಆರಂಭ ಮಾಡಲಿ ಅಂತ ನಾನು ಸಂಬಂಧಪಟ್ಟವ್ರಿಗೆ ಈ ಮೂಲಕ ಮನವಿ ಮಾಡ್ಕೊತೇನೆ.
ಈಗ ಎನ್ ಆರ್ ಸರ್ಕಲಲ್ಲಿ ಎಲ್ಲಿ ಇಡಬೇಕು ಅಂತ
Sir, N R circle fountain ಹತ್ರ ಸರ್, ಫೌಂಟನ್ ಇದೆಯಲ್ಲ ಸರ್, ಅಲ್ಲಿ ಫೌಂಟನ್ ಇದೆಯಲ್ಲ ಎನ್ ಆರ್ ಸರ್ಕಲಲ್ಲಿ, ಅದು ಸೂಪರ್ ಆಗಿದೆ ಸರ್ ಜಾಗ.
ಆ ಫೌಂಟನ್ ಇದೆಯಲ್ಲ, ಆ ಲೆಫ್ಟಲ್ಲಿ ಫೌಂಟನ್ ಇದೆಯಲ್ಲ,
ಈಗ ಇದು ಅಂಗಡಿನಲ್ಲಿ ನಾನು ಹೋಗಿ ನೋಡ್ಕೊಂಬಂದಿದ್ದೆ. ಅಂಗಡಿಲಿ ಏನು ಮಾಡೋದು, ದೊಡ್ಡದಾಗಿ ಗ್ರಾನೈಟ್ ಮಾಡಿದ್ದಾರೆ, ಅದ್ರ ಮುಂದೆ ಲಾಂಛನ ಇಟ್ಟಿದ್ದಾರೆ ಸರ್. ಅಲ್ಲಿ ಆ ಕಡೆಯಿಂದ ಬರೋರಿಗೆ ತುಂಬ ಎದ್ದು ಕಾಣುತ್ತೆ. ಅಲ್ಲಿ ಫ್ಲೆಕ್ಸ್ ಹಾಕ್ಬಾರ್ದು, ಫ್ಲೆಕ್ಸ್ ಹಾಕಿದ್ರೆ ಅದರ ಸೌಂದರ್ಯ ಮುಚ್ಚೋಗುತ್ತೆ. ಅಲ್ಲಿ ಲಾಂಛನ ಮಾಡಿ ಅದು ಅಲಂಕಾರಿಕವಾಗಿ ದೀಪಗಳು ಮತ್ತು ಇದೇನು ಫೌಂಟನ್ ಇದೆಯೋ ಅದನ್ನು ಸ್ವಲ್ಪ ರೀಡಿಸೈನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ
ಫ್ಲೆಕ್ಸ್ ಹಾಕಿ ಹಾಕಿ ಅಲ್ಲೊಂದು ಫೌಂಟೇನ್ ಐತೆ ಅನ್ನೋದೇ ಗೊತ್ತಿಲ್ಲ ಯಾರಿಗೂ.
ಸರ್.
ಅದು ಫೌಂಟನ್ ಇದೆ.
ಹೌದು ಸರ್,
ಅಲ್ಲ, ಫ್ಲೆಕ್ಸ್ ಹಾಕಿ ಹಾಕಿ.
ಹ್ಞೂ.
ಆ ಜಾಗದಲ್ಲಿ ಮಾಡ್ಬೋದು ಸರ್.
ಈಗ ನೀವು ಮನವಿ ಎಲ್ಲ ಕೊಟ್ಟಿದ್ದೀರಲ್ವಾ ಸರ್?
ಏ ಇಲ್ಲ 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 ಇಲ್ಲ, ಛೇ ಛೇ ಛೇ
ಇಲ್ಲ ಇಲ್ಲ, ಅದಕ್ಕೆ ವಿರೋಧ ಇಲ್ಲ, ಅದಕ್ಕೆ ವಿರೋಧ ಇಲ್ಲ.
ಕಾರ್ಪೊರೇಷನ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ.
ಈ ಮುಂಚೆನೂ ಕೊಟ್ಟಿದ್ದೀವಿ, ಇವಾಗಲೂ ಕೊಟ್ಟಿದ್ದೀವಿ.
ಮುಂಚೆ ನಾವು ಮೂರು ವರ್ಷದಿಂದ, ನಾವು ಮೂರಲ್ಲ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿದ್ದೆ ಸರ್. ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಒಂದು ಸಭೆ ಕರೀತಾರಲ್ಲ ಸಾರ್ವಜನಿಕರ ಇದು ಬನ್ನಿ ಅಂತ, ಆವಾಗ ಅಷ್ಟಸೂತ್ರಗಳು ಅಂತ ಒಂದು ಮಾಡಿ ಆವಾಗ ಅವ್ರು ನಗರಸಭೆ ಕೊಟ್ಟು ಅವ್ರಿಗೆ ಇದನ್ನು ಅವರು ಹ್ಞೂ ಅಂತ ಹೇಳಿದರು ಅಷ್ಟೇ ಸರ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ
ಅಲ್ಲ, ಆಯುಕ್ತರು ಮಹಾನಗರ ಪಾಲಿಕೆ ಕೊಟ್ಟಿದ್ವಿ, ಆಯುಕ್ತರು ಅವ್ರು ಕೊಟ್ಟಿದ್ರು
ಇದು ಕನ್ಸರ್ನ್ ಅವರನ್ನೇ ಮುನ್ಸಿಪಲ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಟ್ಟಿದ್ದೀರಾ ಸರ್?
ಹ್ಞೂ, ಎರಡು ಸಾವಿರದ ಇಪ್ಪತ್ತಲ್ಲಿ ಕೊಟ್ಟಿದ್ದೀವಿ.
ಸರ್.
ಇಪ್ಪತ್ತರಲ್ಲಿ ಕಾಪಿ ಏನಾರು ಇದೆಯಾ?
ಕಾಪಿ ಅವಾಗ ಐಡಿಯಾ ಇರಲಿಲ್ಲ ಸರ್, ನಾವು ಸುಮ್ಮನೆ ಕೊಟ್ಟು ಬಂದಿದ್ದಷ್ಟೇ.
ಅಲ್ಲ, ಆಗ ಕೊಟ್ಟಿದ್ರೆ ಇವತ್ತು ಆಗಿರ್ಬೇಕು.
ನಾವು ಹೋಗೋದು ಕೊಡೋದು ಬರೋದು ಅಷ್ಟೇ, ಐಡಿಯಾ ಇರಲಿಲ್ಲ ನಮಗೆ.
ಆಗ್ಲಿ ಸರ್,
Okay sir.
ಲಾಂಛನ ಇಡ್ಬೇಡಿ ಅಂತ ಯಾರು.
ಮತ್ತು ಇನ್ನೊಂದು ಇನ್ನೊಂದು ವಿಷಯ ಹೇಳ್ತೀನಿ, ಏನಂದರೆ ಈ ಹೊಯ್ಸಳ ನಮ್ಮ ಸಂಘದಿಂದ ಕೇಳ್ತಾ ಇದೀವಿ ಅಂದರೆ ನಮ್ಮದು ಮಾತ್ರ ಅಲ್ಲ ಇದು, ಪ್ರತಿಯೊಬ್ಬರ ಹಾಸನದ ಜೀವಿಗಳು ಯಾರು ಇದ್ದೀರಾ ಎಲ್ಲರೂ ನಾವೊಂದು ಗೌರವ ಸೂಚನೆ ಮಾಡಲೇಬೇಕು. ಯಾಕಂದರೆ ನಾವು ಇವತ್ತಿನ ದಿವಸ ನೆಮ್ಮದಿಯಾಗಿ ಹಾಸನದಲ್ಲಿ ಇದ್ದೀವಿ ಅಂದರೆ ಹೊಯ್ಸಳರ ಕೊಡುಗೆ ಅಪಾರ ಇದೆ. ಹಾಗಾಗಿ ತಾವೆಲ್ಲ ಪತ್ರಿಕಾ ಮಿತ್ರರು ದಯ ದಯವಿಟ್ಟು.